ಕಾಲ ಮುಗೀತು ಅನ್ನೋಕ್ಕೆ ಇವನು ಯಾರು ಸರ್ ಇವನ? ಏಯ್ ಪ್ರದೀಪ, ಯಾರ ನೀನು? ನಿನ್ಗೆ ಯಾಕೆ ಉರಿ? ಲೇ ಪ್ರದೀಪ, ನಿನ್ಗೆ ಯಾಕ ಉರಿ? ತಾಕತ್ತೈತೆ. ನೀನ್ ಚಡ್ಡಿ ಹಾಕೊಂಡು ಸ್ಕೂಲ್ಗೆ ಹೋಗಾಗ ಅವ್ರು ಹೀರೋ. ಅವಾಗಿಂದ ಇವಾಗ ಎಷ್ಟು ಇಟ್ಟು ನೋಡಿಲ್ಲ ಅವ್ರು, ಎಷ್ಟು 100 ಡೇಸ್ಗಳು ನೋಡಿಲ್ಲ. ಆ sudeep ಅವರು ಕನ್ನಡ ಇಂಡಸ್ಟ್ರಿಲಿ ಕಿಂಗ್ ಇದ್ದಂಗೆ, darshan ಅವರು ಕಿಂಗ್ ಇದ್ದಂಗೆ. ಆದ್ರೆ ನೀನ್ ಯಾಕೆ ಉಳಿಂಡ ಕೆಲಸ ಮಾಡ್ತಾ ಇದೀಯಾ? ನಿನ್ಗೆ ಯಾರೋ ಹೇಳ್ಕೊಟ್ಟಿರೋದು? ರಾಜ್ಕುಮಾರ್ ಅವರು ಇವಾಗ ಪ್ರೆಸೆಂಟಲ್ಲಿ ನಮ್ಮ ಡಿ ಬಾಸು ಆ ಗತ್ತು ಗಂಭೀರತೆ ಹಂಗಿದೆ. ಕರ್ನಾಟಕಕ್ಕಾಗಿ, ಕರ್ನಾಟಕಕ್ಕೋಸ್ಕರ ಫಿಲಮ್ ಮಾಡ್ತಾರೆ ಅಂದ್ರೆ darshan ಅವರು ಆ ಪಟ್ಟದಲ್ಲಿ ಅವರು ಬರ್ತಾರೆ. ಸರ್, ಫ್ಯಾನ್ಸ್ ಅಂದ್ರೆ ಫ್ಯಾನ್ಸ್ ವಾರ್ ಏನೂ ಇಲ್ಲ. ನೀವು ಅನ್ಕೊಂಡಂಗೆ darshan ಅಣ್ಣ ಆಗಿರ್ಬೋದು, sudeep ಅಣ್ಣವರು ಅವ್ರು ಒಂದಾಗಬೇಕು ಅಂದ್ಬಿಟ್ಟು ನಿಜವಾದಂಥ ಫ್ಯಾನ್ಸಲ್ಲಿ ಇರೋದು. ಇಲ್ಲಿ ಅರ್ಥ ಮಾಡ್ಕೊಳ್ಳಿ ನೀವು. ಇವರಿಬ್ರು ಒಂದಾದ್ರೆ ಕೆಲವರು ಲೀಸ್ಟ್ ಇಲ್ದವರು, ಯಾವುದು ಸಿನಿಮಾ ಇಲ್ಲದೆ ಇವಾಗ ಯಾರೋ ಹಾಕಿದಾನಲ್ಲ ಅವನು ಕೇಕ್ ಮೇಲೆ, ಅವ್ನ ಲೀಸ್ಟ್ಗೆ ಇಲ್ಲ ಅವನು. ಇಂಥವ್ರು sudeep ಅಣ್ಣನು darshan ಅಣ್ಣನು ಒಂದಾದ್ರೆ ನಮಗೆಲ್ಲ ಒಂದು ಚಾನ್ಸ್ ಸಿಗಲ್ಲ, ಬಕೆಟ್ ಹಿಡಿಯೋಕ್ಕಾಗಲ್ಲ, ಇಬ್ರು ಒಂದಾಗ್ಬಿಟ್ರೆ ನಮ್ಮ ಬೇಳೆ ಬೇಯಿಸ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಈ ರೀತಿ ಮಾಡ್ತಾವ್ರೆ ಪ್ರಾಮಾಣಿಕ ಫ್ಯಾನ್ಸುಗಳು. ನೀನು ನಂಬ್ತೀವೋ ಬಿಡ್ತೀವೋ, sudeep ಅಣ್ಣವ್ರ ತಾಯಿ ಎತ್ತಿರೋದಾಗ darshan ಅಭಿಮಾನಿಗಳು ಪೂರ್ತಿ ಅದನ್ನ ನೋವನ್ನ ಹೊರಹಾಕಿದ್ದಾರೆ. ತಮಗೆಲ್ಲ ಗೊತ್ತಿರ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ. ಆ ರೀತಿ sudeep ಅಣ್ಣ ಅವರು ತಾಯಿ ಕಳ್ಕೊಂಡು ಅವರೊಂದು ನೋವಲ್ಲಿದ್ದಾರೆ, darshan ಅವರು ಒಂದು ನೋವಲ್ಲಿದ್ದಾರೆ. ಇದರಲ್ಲಿ ಇವರು ಬೇಳೆ ಬೇಯಿಸ್ಕೊಳಕ್ಕೆ ಯಾರೋ ಪ್ರದೀಪ್, ಅವ್ನಿಗೇನು ಅರ್ಹತೆ ಇದೆ? ಅವನಿಗೆ ಎಷ್ಟು ಫಿಲಮ್ ಓಡಿದೆ? ಒಂದು 100 ಡೇಸು. ಒಂದು ಸಾಮಾಜಿಕ ಪ್ರಜ್ಞೆ ಬೇಡ. ಏ ಪ್ರದೀಪ್, ನೀನು ನಿನ್ನ ತಾಕತ್ತೆ ನೀನು ಬೆಳೆದು ನೋಡ್ಸು, ಬಕೆಟ್ ಹಿಡಿಯೋ ಕೆಲಸಗಳು ಬಿಡು. ನೀನು ಯಾರೋ ಕೇಳಿಲ್ಲ ನಾವು, ನಿನ್ಗೆ ಬೇಕಾ ಇವೆಲ್ಲ? ಆದರೆ ಒಂದು ಮಾಡು, ಬೇರೆ ಮಾಡೋಂಥ ಕೆಲಸ ಮಾಡೋಕ್ಕೋಗ್ಬೇಡ ಪ್ರದೀಪು. ನೀನು ಕೇಕ್ ಮೇಲೆ ಹಾಕಿದ ತಕ್ಷಣ ಏನು ಗತ್ತು darshan ಅವ್ರದ್ದೇನು ಕೆಳಗಿಳಿಯಲ್ಲ, ಆಯ್ತಾ? ನಿನ್ನ ತಾಕತ್ ನೀನು ಬೆಳೆದು ಬಾ. sudeep ಅಣ್ಣನ ಎಸ್ ಯಾಕೆ ಹಾಳು ಮಾಡ್ತಾ ಇದೀಯ ನೀನು? ಇವಾಗ ನಿನ್ಗೆ ಅದು ಅವಶ್ಯಕತೆ ಇತ್ತೇನಾ ಇಂಥ ಟೈಮ್ಗಳಲ್ಲಿ? darshan ನಾವು ಟೈಮ್ 6ರಲ್ಲಿ ಇದ್ದೀವಿ ಇವಾಗ, ನೆಕ್ಸ್ಟ್ 12ಕ್ಕೆ ಬರ್ತೀವಿ. 12ಕ್ಕೆ ಬಂದು ಗಂಟೆ ಹೊಡೆದ್ರೆ ಅಲ್ಲಾಡ್ಬಿಡ್ಬೇಕು ನಿಮಗೆ. ನಿಮ್ಮಂಥ ನನ್ನ ಮಕ್ಕಳಿಂದಾನೇ ಈ ಫ್ಯಾನ್ಸ್ ವಾರಗಳಾಗೋದು. ನೀನು ನಂಬ್ತೇ ಬಿಡ್ತೀವ? ಮ್ಯಾಕ್ಸ್ ಫಿಲಮು darshan ಅಭಿಮಾನಿಗಳೆಲ್ಲ ಹೋಗಿ ನೋಡಿದ್ರೆ ನಿಮ್ಗೆ ಗೊತ್ತಾ? ಇಂಟರ್ವ್ಯೂ ತೊಗೊಂಡಿದ್ದೀವ? ಒಳ್ಳೆ ಒಳ್ಳೆ ಚಿತ್ರ ತಂದ್ರೆ ಎಲ್ಲರೂ ಹೋಗಿ ನೋಡ್ತಾರೆ. ಕೆಲವರು ಎಲ್ಲ ಕಿಡಿಗೇಡಿಗಳು ಮಾಡ್ತಾ ಇರೋದು ಇದು. ಪ್ರದೀಪ್ ಅಂತ ಕಿಡಿಗೇಡಿಗಳು ಬೇಳೆ ಬೇಯಿಸ್ಕೊಳಕ್ಕೆ ಮಾಡ್ತಾರಂತ ಕೆಲಸ ಹೊಡ್ತಾನೋ. ಇಬ್ರು ಒಂದಾದ್ರೆ darshan fans ಆಗಿರ್ಬೋದು, sudeep fans ಆಗಿರ್ಬೋದು, ಎಲ್ಲರೂ ಒಂದಾದ್ರೆ ನಮಗೂ ಖುಷಿ, ಇನ್ನೂ ಹೆಚ್ಚೆಚ್ಚು ಫಿಲಮ್ಗಳು ಬರಲಿ. ಅದು ಬಿಟ್ಬಿಟ್ಟು ಇವಾಗ ಇಬ್ರು ಕಿತ್ಲಾಡ್ತವ್ರೆ, ಮೂರನೇ ಲಾಭ ಅಂದಂಗೆ ಬಂದು ಬೇಳೆ ಬೇಯಿಸ್ಕೊಳಕ್ಕೆ ಇಂಥ ಕೆಲ್ಸಗಳು ಮಾಡ್ತಾವ್ರೆ. ಇದು ಲಾಯಕ್ಕಲ್ಲ. ಪ್ರದೀಪ್ ಅಲ್ಲ, ಪ್ರದೀಪ್ ಅಂತ ಕೆಲವ್ರು ಉಟ್ಕೊಂಡವ್ರೆ, ಅವರೆಲ್ಲ ನಿಲ್ಸ್ಬೇಕಿವೆಲ್ಲ. ಒಂದು ಮಾಡ್ರು, ನಿಮ್ಮ ಚಾನ್ಸ್ ಫಿಲಮಲ್ಲಿ ನೀನು ಕಾಂಟ್ರವರ್ಸಿ ಮಾಡ್ಕೊಂಡು ಮೀಡಿಯಾ ಮುಂದೆ ಮಕ ನೋಡ್ಸ್ಕೊಳಕ್ ಇದು ಬೇಳೆ ಬೇಯಿಸ್ಕೊಳಕ್ ಬೇಕಾ ಇವೆಲ್ಲ? ತಾಕತ್ತಿದ್ರೆ ತೊಡೆ ತಟ್ಕೊಂಡು ಬಂದು ಫಿಲಮ್ ಇಂಡಸ್ಟ್ರಿ ನಿಂತ್ಕೊಂಡು 100 ಡೇಸ್ ಓಡಿಸು. ಚೆನ್ನಾಗಿ ಫಿಲಮ್ ಇತ್ತ ನಾವು ಬಂದು ನೋಡ್ತೀವಿ. ಒಬ್ರಿಗೊಬ್ರು ತಂದಿಕ್ಕೊಂಡು ಎಲ್ಲ ಫಿಲಮಲ್ಲಿ sudeep ಅಣ್ಣ ಚಾನ್ಸ್ ಕೊಡ್ತಾನೆ ಅಂದ್ಬಿಟ್ಟು ಈ ಕೆಲ್ಸಗಳು ಮಾಡ್ತಾ ಇದ್ದೀವಿ. ಪ್ರದೀಪ್ ಬಿಡು, ಹಿಂಗೆ ಮಾಡ್ಕೊಂಡಿದ್ರೆ ಬರೀ ಕ್ರಿಕೆಟ್ ಆಡ್ಕೊಂಡೇ ಇದ್ದು ಬಿಡ್ತೀಯ. ಬಂದು ಇಲ್ಲಿ ನೋಡ್ಸ್ಬೇಕಂದ್ರೆ ನಿನ್ನ ತಾಕತ್ ನೋಡ್ಸು ಫಿಲಮ್ ಇಂಡಸ್ಟ್ರಿನಲ್ಲಿ. ನಿನ್ನಂಥವ್ರಿಂದನೇ ಹಿಂಗೆ ಆಗ್ತಾ ಇರೋದು. ಇವೆಲ್ಲ ಬಿಡ್ರಿ. ಹೇಳಿ ಸರ್.
ಅದೇ ಆ ನಂತರ ಬಂದವರು ಕ್ಷಮೆನೂ ಕೂಡ ಕೇಳ್ತಾರೆ.
ಹಾಂ
ಆದ್ರೆ ಅಲ್ಲೂ ಕೂಡ darshan ಅವರ ಹೆಸರನ್ನ ಮೆನ್ಷನ್ ಮಾಡಲ್ಲ.
ಹ್ಞೂ
ಬೇರೆ ಫ್ಯಾನ್ಸ್ ಬಾಸ್ಗೆ ಈ ರೀತಿ ನೋವಾಗಿದೆ ಆ ರೀತಿ ಕೇಳ್ಬಿಟ್ಟು ಅದನ್ನ ನಾನು ಆ ರೀತಿ ಹೇಳಿಲ್ಲ ಈ ರೀತಿ
ಹ್ಞೂ
ಬಾಸ್ ಅಂದರೆ ಅವರೊಬ್ಬರೇ ಅಲ್ಲ.
ಹೇಳಿದೆ. ಹಾ.
ನಾನು ಹೇಳ್ತಾ ಇರೋದು ಪ್ರದೀಪ್ಗೆ, ಮೀಟ್ರಿದ್ರೆ ಮಾತಾಡ್ಬೇಕು ನೀನು, ಮೀಟ್ರಿಲ್ಲ ಸುಮ್ಮನೆ ಇರು. ಕೇಕ್ ಕಟ್ ಮಾಡು, ಕೇಕ್ ಕಟ್ ಮಾಡು. ನಾವು ವಿಶ್ವಾಸ ಹೇಳಿದ್ದೀವಿ, ಯಾಕ ಬೇಕು ನಿನ್ಗೆ ಇವೆಲ್ಲ? ಮಾತಾಡೋದೇನಕ್ಕೆ ತಿರ್ಗಾ ಉಲ್ಟಾ ಹೊಡೆಯೋದೇನಕ್ಕೆ? ನಿನ್ನ ಲೈಮ್ ಲೈಟ್ ಬರೋಕ್ಕೆ ನಿನ್ನ ನಮ್ಮ ಭಾಷೆ ಎತ್ಕೊಬೇಕೇನಾ? ಏ ಪ್ರದೀಪ್, ನಮ್ಮ ಭಾಷೆ ಎತ್ಕೊಬೇಕಾ ನೀನು ನಿನ್ನ ಲೈಮ್ ಲೈಟ್ ಬರೋಕ್ಕೆ? ಆ ಲೇ, ಅವ್ರು ಮಾಡಿರೋ ಒಳ್ಳೆ ಕೆಲ್ಸಗಳಲ್ಲಿ ನಿನ್ನ ಜೀವಮಾನ ಪೂರ್ತಿ 2% ಮಾಡೋಕ್ಕಾಗಲ್ಲ ನೀನು ಅವ್ರು ಮಾಡಿರೋ ದಾನ ಧರ್ಮದಲ್ಲಿ. ಆಯ್ತಾ? ಮಾತಾಡೋದೇನಕ್ಕೆ ಉಲ್ಟಾ ಹೊಡೆಯೋದೇನಕ್ಕೆ? ಅಲ್ಲೂ ನಿಯತ್ತಿಲ್ಲ ಇಲ್ಲೂ ನಿಯತ್ತಿಲ್ಲ ನೀನು. ಮಾತಾಡೋದೇನಕ್ಕೆ ನೀನು? ಫ್ಯಾನ್ಸ್ಗಳನ್ನ ರಚಿಕೆ ಬಿಡಿಸ್ತಾ ಇದ್ಯಾ ನೀನು? ಆ ತದ್ದಿಡೋ ಕೆಲಸ ಮಾಡ್ತಾ ಇದ್ದೀನ ಪ್ರದೀಪ್ ನೀನು? ನಿನ್ ತಾಕತ್ತಿದ್ರೆ ಬೆಳೆದು ನೋಡ್ಸು. ಲೇ, ಇನ್ ಒಂದು ಫಿಲಮ ಎರಡು ಫಿಲಮ್ ಮಾಡಿದ್ಯಾ, ಆ ವಯ ಮಾಡ್ಕೊಂಡು ನೀನು ಸ್ಕೂಲ್ಗೆ ಓದ್ತಾ ಅವಾಗ ಪ್ರದೀಪ, ನೀನ ಸ್ಕೂಲ್ಗೆ ಓದ್ತಾ ಅವರು ಫಿಲಮ್ ಇಂಡಸ್ಟ್ರಿಗೆ ಬಂದಾಗ ಅವಾಗಿಂದ ಇಟ್ಟು ಕೊಟ್ಕೊಂಡ್ ಬಂದವ್ರೆ ಫಿಲಮ್. ಕರ್ನಾಟಕದ ಒಂದು ಬಜಾರ್ ಐತೆ, ಬಾಸ್ ಅಂತಾರ ಅವ್ರನ್ನ. ಆ ತಾಕತ್ತಿರೋದಕ್ಕೆ ಬಾಸ್ ಅಂತ ಇರೋದು ನಾವೆಲ್ಲಾರು. ನಿನ್ಗ್ಯಾಕ ಉರಿ, ನಿನ್ಗ್ಯಾಕ ಉರಿ ಲೇ ಪ್ರದೀಪ, ನಿನ್ಗ್ಯಾಕ ಉರಿ? ತಾಕತ್ತೈತೆ. ನೀನ್ ಚಡ್ಡಿ ಹಾಕೊಂಡು ಸ್ಕೂಲ್ಗೆ ಹೋಗಾಗ ಅವ್ರು ಹೀರೋ. ಅವಾಗಿಂದ ಇವಾಗ ಎಷ್ಟು ಇಟ್ಟು ನೋಡಿಲ್ಲ ಅವ್ರು, ಎಷ್ಟು 100 ಡೇಸ್ಗಳು ನೋಡಿಲ್ಲ. ಆ ನೀನ್ ತಾಕತ್ತಿಲ್ದಕ್ಕೆ ಕ್ರಿಕೆಟ್ಗಳು ಆಡ್ಕೊಂಡಿರೋದು ನೀನು. ಬಾ ಪಿಚ್ ಇಲ್ಲಿ ನೋಡ್ಸ ನಿನ್ ಕೆಪಾಸಿಟಿ, ಕೌಂಟ್ರ್ ಕೊಡ್ ಬಾ, ಮಾಡೋ ಫಿಲಮ್ ನೋಡೋಣ. ಇದು ಶೋಭೆ ತರಲ್ಲ ನಿನ್ಗೆ. sudeep ಅವರು ಕನ್ನಡ ಇಂಡಸ್ಟ್ರಿಲಿ ಕಿಂಗ್ ಇದ್ದಂಗೆ, darshan ಅವರು ಕಿಂಗ್ ಇದ್ದಂಗೆ. ಆದ್ರೆ ನೀನ್ ಯಾಕ ಉಳಿಂಡ ಕೆಲಸ ಮಾಡ್ತಾ ಇದ್ಯಾ? ನಿನ್ಗೆ ಯಾರೋ ಹೇಳ್ಕೊಟ್ಟಿರೋದು? ಬೇಕಾ ಪಾಟು? ಏನೋ ನನ್ ರೋಲ್ ಮಾಡ್ಬೇಕಾ? ನಾವು ಅಭಿಮಾನಿಗಳು ಹೇಳ್ತೀವಿ darshan ನನಗೆ ಡೆವಿಲಲ್ಲಿ ಯಾವ್ದನ್ನ ಒಂದ್ ಎರಡು ಸೀನ್ ಕೊಡಕ್ ಹೇಳ್ತೀವಿ. ಅದ್ ಬಿಟ್ಬಿಟ್ಟು ಯಾಕೆ ಈ ಬಾಳ್ ಬಾಳ್ತೀಯ ಲೇ? ಇವೆಲ್ಲ ಬಿಟ್ಬಿಡು ಬಾಸ್, ಬೇರೆಯವ್ರು ನೋವು ಆಗುತ್ತೇನೋ ಫ್ಯಾನ್ಸ್ಗೆ. ನಾವ್ ಹೇಳಿದ್ರು ನನಗೆ ಲೈ, ಕೋಟಾಂತರ ಜನ ಇದೀವಿ ಅವ್ರ ಅಭಿಮಾನಿಗಳು, ನೀನ್ ಯಾರೋ ನಮ್ಮನ್ನು ಹೋಗ್ಕೊಂಡ್ಬಿಡ್ತೀವಿ ನಿನ್ನ. ಆ ಏ ನೀನ್ ಅನ್ನೋದು ನಾವು ತಲೆ ಕೆಡ್ಸ್ಕೊಂಡ್ಬಿಡ್ತೀವ? ನಮ್ಮ ಕೈಗೆ ಬೈಸ್ಕೊಂತ ಇರೋದು ಇವಾಗ ನೀನು, ನೀನೇನು ಹೊಗಳ್ಸ್ಕೊಂತ ಇಲ್ಲ, ತಂದಿಕ ಕೆಲ್ಸಗಳು ಮಾಡ್ತಾ ಇದೀಯ ನೀನು. ಇವೆಲ್ಲ ಬಿಡು, ಸಮಾಜಕ್ಕೆ ಏನೋ ಕೊಡುಗೆ ಕೊಡು. ಅವ್ರು ಇವ್ರು ತಂದಿಕ್ಕೊಂಡು ಎಲ್ಲ ಚಾನ್ಸ್ ಕೊಡ್ತಾರೆ, ಒಂದ್ ಸೀನಲ್ಲಿ ಬಂದೋಗೋಣ ಅನ್ಕೊಳಕ್ಕೋಸ್ಕರ ಬಾಸ್ ಬಗ್ಗೆ ಎಲ್ಲ ಬರಕ್ ಹೋಗ್ಬೇಡ. ಬಾಸ್ ಬಾಸೆ ತಾಕತ್ತಿದ್ರೆ ನೀನ್ ಬಾಸ್ ಅನ್ಸ್ಕೊಳ ನೋಡೋಣ ನಾಲ್ಕು ಜನದ ಕೈಯಲ್ಲಿ. ಅವೆಲ್ಲ ಹೇಳಿ ಕೇಳಿ ಪಡ್ಕೊಳೋದಲ್ಲ, ತಾನಾಗೆ ಬರ್ಬೇಕು. ಆ darshan ಅವ್ರಿಗೆ ಬಂದೇ ಐತೆ ನಾವು ಬಾಸ್ ಅಂತೀವಿ. ಏನ್ ನೆನಮನೆ ಅಂತ ಇದೀವೇನಾ? ಫಿಲಮ್ ಇಂಡಸ್ಟ್ರಿ ಬಂದಾಗಿಂದ ಬಾಸ್ ಅಂತ ಇದೀವಿ, ಡಿ ಬಾಸ್ ಅಂತ ಇದೀವಿ. ಏನ್ ಇವಾಗ ನಿನ್ನಂತ ಲಂಕ್ನಿ ಆಟಗಳೆಲ್ಲ ಬೇಜಾರು ನೋಡ್ಬಿಟ್ಟಿದೀವಿ. ಈ ಲಂಕ್ನಿ ಆಟಗಳು ಬಿಟ್ಬಿಡು, ಇವೆಲ್ಲ ಬಿಟ್ರೆ ನಿನಗೂ ಒಳ್ಳೇದು. ಬೆಳೆಯೋ ಹುಡುಗ ನೀನು, ಸಮಾಜಕ್ಕೆ ಏನಾದ್ರು ಕೊಡುಗೆ ಕೊಡು. ಫಿಲಮ್ ಇಂಡಸ್ಟ್ರಿ ಫಿಲಮ್ಗಳು ಮಾಡ್ಬಿಟ್ಟು ಆ ಫಿಲಮ್ ಅಲ್ಲಿ ಏನೋ ಸಮಾಜಕ್ಕೆ ಒಂದು ಕೊಡುಗೆ ಕೊಡು, ಅವಾಗ ಒಪ್ಕೊಂತೀವಿ. ಇವೆಲ್ಲ ಆಲ್ಕಟ್ಟಿ ಕೆಲ್ಸಗಳು ಬಿಡ್ರಿ ಫಸ್ಟು. ನಿಮ್ಮಂಥವ್ರಿಂದನೇ ಫ್ಯಾನ್ಸ್ ವಾರ್ಗಳಾಗ್ತಾ ಇರೋದು. ಬಿಡಿ ಸರ್, ಒಂದ್ ಎಷ್ಟು ಮಾತಾಡ್ತೀವ ಒಂದು.
ಅಲ್ಲ, ಯಾಕೆಂತಂದ್ರೆ ಅವನು ಭರಿಸ್ತಾನೆ ಬಾಸ್ಕಲ ಮುಗೀತು ಅಂತ.
ಹಾ ಹಾ
ಎಲ್ಲೋ ಇದು ಈಗ ಈಗ ಕಾಂಟ್ರವರ್ಸಿ ಇರ್ತಕ್ಕಂಥದ್ದು darshan ಅವ್ರಿಗೆ ಮತ್ತೆ sudeep ಅವ್ರಿಗೆ ಕರ್ನಾಟಕದಲ್ಲಿ ಎಲ್ರಿಗೂ ಚೆನ್ನಾಗಿ ಗೊತ್ತಿರೋದು. ಅವನು sudeep ಅವ್ರಿಗೆ ತುಂಬಾ ಹತ್ರ ಇರ್ತಕ್ಕಂಥದ್ದು. ಆ ಒಂದು ಚಿಕ್ಕ ಒಂದು ಪ್ರಜ್ಞೆನೂ ಕೂಡ ಇರಲ್ವಾ ಇಲ್ಲಿ ಡಿ ಬಾಸ್ ಅವ್ರಿಗೆ?
ಅಲ್ಲ, ಬಾಸ್ ಕಾಲ ಮುಗೀತು ಅನ್ನಕ್ಕೆ ಇವನ್ ಯಾರು ಸರ್ ಇವನ? ಏಯ್ ಪ್ರದೀಪ, ಯಾರ ನೀನು? 6 ಕೋಟಿ ಜನದಲ್ಲಿ ನೀನು ಒಬ್ನು. ಆ ಕ್ಯಾಕಸ್ ಮೊಕ್ಕಿಗೆ ಇರಲ್ಲ ನಿನಗೆ? ಆ ನಯ ವಿನಯ ಸ್ವಲ್ಪ ಕಲ್ತ್ಕೊಳ್ಳೋ. ಏಯ್ ಬಾಸಿಸಮ್ ಮುಗೀತಂತೆ ಬಂದು ಹೇಳೋರನ್ನ ನಿನ್ಗೆ ಯಾರನ್ನ? ಗುಡುಗುರ್ರೆ ಗೊತ್ತು ತಾನೆ ಕರ್ನಾಟಕದಲ್ಲಿ ಡಿ ಬಾಸ್ ಅಭಿಮಾನಿಗಳು ಗುಡುಗುರ್ರೆ ಗೊತ್ತಲ್ಲ? ಆ ತಡ್ಕೊಳ ತಾಕತ್ತೈತ ನಿನಗೆ? ಏನ ಎಲ್ಲಾರು ಸಿಕ್ಕ ಚೀ ಮಾಡಿ ಹಾಕಿ ಹಾಕ್ಬಿಡ್ತೀನಿ ನಿನಗೆ. ಫಸ್ಟು ಮಾತಾಡೋದು ನಿಗಾ ಇಕ್ಕೋ ನೀನು. ಸಮಾಜದಲ್ಲಿ ಏನನ್ನ ಕೊಡುಗೆ ಕೊಡು. ಬಾಸಿಸಮ್ ಮುಗ್ದೋಯ್ತು ಅಂತೆ ಯಾರ ಹೇಳಿದ್ದು? ಏಯ್, ನಮ್ಮ ಮುಸ್ರು ಇರೋವರೆಗೂ ಬಾಸಿಸಮ್ ನಾವು ಹಂಗೆ ಉಳ್ಸ್ಕೊಂಡೋಗ್ತೀವಿ, ಹಂಗೆ ಗೆಲ್ಸ್ತೀವಿ, ಹಂಗೆ ಓಡಿಸ್ತೀವಿ ಅವ್ರನ್ನ. ಆ ತಾಕತ್ ನಮ್ಗೈತೆ, ಅಭಿಮಾನಿಗಳಿಗೈತೆ, ನಿಯತ್ತಾಗಿದ್ದೀವಿ ಅಭಿಮಾನಿಗಳು ಕರ್ನಾಟಕದಲ್ಲಿ. ಅವ್ರೊಬ್ಬರು ಸಾಕು, ಅವರು ನಮ್ಗೋಸ್ಕರ ಹಂಗೆ ಇದ್ದಾರೆ. ಯಾವುದೇ ಹೊರರಾಜ್ಯದ ಫಿಲಮ್ ಮಾಡಿಲ್ಲ ಅವರು. ರಾಜ್ಕುಮಾರ್ ಇದ್ದಂಗೆ ಆಗಿನ ಕಾಲದಾಗ ರಾಜ್ಕುಮಾರ್ ಹೆಂಗ ಕರ್ನಾಟಕದಲ್ಲಿ ಇವಾಗ ಡಿ ಬಾಸು ಅವ್ರು ಹಂಗೆ. ಯಾರು ಅವರು ವೈಯಕ್ತಿಕವಾಗಿ ಅವ್ರು ಬೇಳೆ ಬೇಯಿಸ್ಕೊಳಕ್ darshan ಅವರು ಇನ್ನೊಂದು ಫಿಲಮ್ ಮಾಡಿಲ್ಲಮ್ಮ. ಕರ್ನಾಟಕದಲ್ಲಿ ಕನ್ನಡಿಗರಿಗೋಸ್ಕರ ಫಿಲಮ್ ಮಾಡ್ತಾ ಇರೋದು. ಯಾವ ಹೊರರಾಜ್ಯದವನು ಬಕೆಟ್ಗಳು ಹಿಡ್ಕೊಂಡು ಅವನಿಗೆ ಇವನಿಗೆ ಇದು ಮಾಡ್ಕೊಂಡು ಬೆಳೆಯಕ್ ಬರ್ತಾ ಇಲ್ಲ ಅವರು. ನನ್ಗೆ ಬೆಳೆದಿರೋದು ನಾನು ಕರ್ನಾಟಕದಲ್ಲಿ, ಕರ್ನಾಟಕದಗೋಸ್ಕರ ಅಂತ ಹೇಳವ್ರೆ. ಅದು darshan ಅವ್ರ ತಾಕತ್ತು. ಬಾಸಿಸಮ್ ಅಂತೆ. ಅವಾಗ ಹೆಂಗ ರಾಜ್ಕುಮಾರ್ ಅವರು, ಇವಾಗ ಪ್ರೆಸೆಂಟ್ ಅಲ್ಲಿ ನಮ್ಮ ಡಿ ಬಾಸು ಆ ಗತ್ತು ಗಂಭೀರತೆ ಹಂಗಿದೆ. ಕರ್ನಾಟಕಕ್ಕಾಗಿ ಕರ್ನಾಟಕಕ್ಕೋಸ್ಕರ ಫಿಲಮ್ ಮಾಡ್ತಾರೆ ಅಂದ್ರೆ darshan ಅವರು ಆ ಪಟ್ಟದಲ್ಲಿ ಅವರು ಬರ್ತಾರೆ. 10 ಜನ ಯಾರೋ ನೀನ್ ಲೆಕ್ಕ ಹಾಕ್ರೆ ಅದ್ರಲ್ಲಿ ಇವರು ಟಾಪಲ್ಲಿ ಬರ್ತಾರೆ ನಮ್ darshan ಅವರು. ಅದು ನಮ್ ಖುಷಿ. ಬಾಸಿಸಮ್ ಮುಗೀತಂತೆ, ಯಾರೋ ಹೇಳಿದ್ ಮುಗೀತು ಅಂದ್ಬಿಟ್ಟು. ಇನ್ಮೇಲೆ ಪ್ರಾರಂಭ ಲೇ ಪ್ರದೀಪ್, ಇನ್ಮೇಲೆ ಪ್ರಾರಂಭ. ಕೌಂಟ್ರುಗಳು ಬೇಡ, ಇನ್ನ ಆಡೋ ಹುಡುಗ ನೀನು. ಕ್ರಿಕೆಟಲ್ಲಿ ಆಡ್ದಂಗಲ್ಲ ಇಲ್ಲಿ ಫಿಲಮ್ ಇಂಡಸ್ಟ್ರಿನಲ್ಲಿ. ಫಸ್ಟು ಈ ನಾಡು ನುಡಿಗೆ ಯಾವ್ದೋ ಒಂದು 4 ಫಿಲಮ್ ತೆಗಿ, ಅವಾಗ ನಾವು ನಿಮ್ಮ ಅಭಿಮಾನಿ ಆಗ್ತೀವಿ. ಸುಮ್ಮನೆ ಖಾಲಿ ಪಲಾವ್ ಮಾತಾಡ್ಕೊಂಡು ಆಲ್ಕಡಿ ಕೆಲ್ಸಗಳು ಮಾಡ್ತಾ ಇದ್ದಾನ ಪ್ರದೀಪ ನೀನ.
ಆ ಅಲ್ಕಡಿ ಕೆಲಸ ಮಾಡ್ತೀಯ. ಎಸ್ ಹೇಳ ತಕ್ಕತ್ತಿಲ್ಲ ಅಂದ್ಮೇಲೆ ಏನಕ ಕೊಡ್ತೀಯ ಕೌಂಟ್ರು? ಕೌಂಟ್ರು ನಿನ್ನಂತ ಕೌಂಟ್ರಲ್ಲಿ ಕೊಡೋಕೆ ನಾವಿದ್ದೀವಿ. ನಿನಗೆ ಅಪ್ನ ಕೊಡ್ತೀವಿ ಕೌಂಟ್ರುಗಳು ನಾವು. ಆಡ ಹುಡುಗರು ಸಾಕು darshan ಅಭಿಮಾನಿ ನೀನು ಕೌಂಟ್ರ್ ಕೊಡೋಕ್ಕೆ, ಅವ್ರಿಗೆ ಲೆಕ್ಕ ಇಲ್ಲ. ನೀನು ಹೇಳಲ್ಲ, 5ನೇ ಕ್ಲಾಸ್ 6ನೇ ಕ್ಲಾಸ್ ಹುಡುಗರು ಕೌಂಟ್ರ್ ಕೊಟ್ಬಿಡ್ತಾರೆ ನಿನಗೆ, ಗೀರ್ಕೊಂಬಿಡ್ತೀಯ. ಇವೆಲ್ಲ ಬೇಕಾ ನಿನಗೆ? ಇವೆಲ್ಲ ಬಿಟ್ಬಿಡು ಕಂದ, ಇವೆಲ್ಲ ಬಿಟ್ಬಿಟ್ಟು ಸ್ವಂತ ಮೇಲೆ ಬಾ, ಕಾಕ ಹಿಡಿಯಕ್ಕೆ ಹೋಗ್ಬೇಡ.